ರೀ, ಈ ಶರ್ಟ್ ಹಾಕೊಳ್ಳಿ ಇವತ್ತು.
ನನ್ನ ಶರ್ಟೆಲ್ಲ ಅಮ್ಮನೇ ಸೆಲೆಕ್ಟ್ ಮಾಡೋದು, ಈ ಶರ್ಟ್ ಬೇಡ.
ರೀ, ಈ ವಾಚ್ ಹಾಕೊಳ್ಳಿ ಇವತ್ತು.
ಈ ವಾಚ್ ಬೇಡ, ಅಮ್ಮ ಸೆಲೆಕ್ಟ್ ಮಾಡ್ತಾರೆ.
ರೀ, ತಲೆ ಬಾಚ್ತೀನಿ ಬನ್ನಿ.
ನಮ್ಮ ಅಮ್ಮನೇ ಯಾವಾಗಲೂ ತಲೆ ಬಾಚೋದು ನನಗೆ. ಅಮ್ಮ, ತಲೆ ಬಾಚಮ್ಮ.
ಯಾವಾಗಲೂ ಅಮ್ಮನ ಮಾತನ್ನೇ ಕೇಳಬೇಕು ಅಂತ ಏನಿಲ್ಲಪ್ಪ, ಹೆಂಡತಿ ಮಾತನ್ನು ಕೇಳಬೇಕು.
ಅಯ್ಯೋ ಹೌದಲ್ವಾ, ನನ್ನ ಹೆಂಡತಿ ಮಾತನ್ನೇ ಕೇಳ್ತಿಲ್ಲ ನಾನು. ನಯನ, ನೀನೇ ಹೇರ್ ಸ್ಟೈಲ್ ಮಾಡು.
ನಾನು ತಲೆ ಬಾಚಲ್ಲ, ನಿಮ್ಮ ಅಮ್ಮ ಹತ್ರನೇ ಬಾಚಿಸ್ಕೊಳ್ಳಿ.
ಸಾರಿ ನಯನ, ಸಾರಿ ನಯನ, ನಿನಗೆ ಇಂಪಾರ್ಟೆನ್ಸ್ ಕೊಡದೆ ನಾನು ತಪ್ಪು ಮಾಡಿದೆ.
ಇರ್ಲಿ ಬಿಡ್ರಿ.
ಅದಿರಲಿ, ಈ ಏರ್ ವ್ಯಾಕ್ಸ್ ಪೌಡರ್ ಯಾವಾಗ ತರಿಸ್ದೆ?
ನೀವು ಹೇರ್ ಸ್ಟೈಲ್ ಮಾಡೋಕಂತಾನೆ ಸ್ಪೆಷಲ್ ಆಗಿ ತರಿಸಿದ್ದೆ ರೀ.
Thank you Nayana.
UrbanGabru Hair Volumizing Powder Wax.